ಬಾಪೂಜಿ ಸೇವಾ ಕೇಂದ್ರಗಳನ್ನ ಸಂಪರ್ಕಿಸಿ. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಸೇವಾ ಸಿಂಧು ವಿಭಾಗೀಯ ಜಾಲತಾಣಕ್ಕೆ ಭೇಟಿ ನೀಡಿ. ನಂತರ yuva nidhi ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಈಗ ನೋಂದಣಿ ಮಾಡಿಕೊಳ್ಳಬೇಕಾದ ಪುಟ ತೆರೆದುಕೊಳ್ಳುತ್ತದೆ. ಆ ಪುಟದ ಕೆಳಭಾಗದಲ್ಲಿ ಕಾಣುವ ರಿಜಿಸ್ಟರ್ ಆಯ್ಕೆಯನ್ನು ಒತ್ತಿ. ಅದಾದ ನಂತರ ತೆರೆದುಕೊಳ್ಳುವ ಪುಟದ ನಿರ್ದಿಷ್ಟ ಕಾಲಂನಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನ ನಮೂದಿಸಿ. ಬಳಿಕ ಅದರ ಕೆಳಗಿರುವ ಕಾಲಂನಲ್ಲಿನ ದೃಢೀಕರಣ ಸಂಖ್ಯೆಗಳನ್ನ ಗಮನಿಸಿ. ಪಕ್ಕದಲ್ಲಿ ಖಾಲಿ ಇರುವ ಕಾಲಂನಲ್ಲಿ ಅದೇ ದೃಢೀಕರಣ ಸಂಖ್ಯೆಗಳನ್ನ ನಮೂದಿಸಿ. ಇದಾದ ಬಳಿಕ ಮುಂದಿನ ಪುಟ ತೆರೆದುಕೊಳ್ಳುತ್ತದೆ. ಅದೇ ಸಂದರ್ಭದಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗೆ ಬರುವ OTPಯನ್ನ ವೆಬ್ಸೈಟ್ನಲ್ಲಿ ಕಾಣುವ ಕಾಲಂನಲ್ಲಿ ನಮೂದಿಸಿ ಕಂಟಿನ್ಯೂ ಎಂದು ಕ್ಲಿಕ್ ಮಾಡಿ. ಮುಂದಿನ ಪುಟದಲ್ಲಿ ನಿಮ್ಮ ಗುರುತಿನ ಚೀಟಿ, ಜನ್ಮ ದಿನಾಂಕ ಹಾಗೂ ಇತರೆ ವಿವರಗಳನ್ನ ಕೇಳಲಾಗುತ್ತೆ. ನಿರ್ದಿಷ್ಟ ವಿವರಗಳನ್ನ ಪೂರೈಸಿ eKYCಯನ್ನ ಪೂರ್ಣಗೊಳಿಸಬೇಕು. ನಿಮ್ಮ ವಿದ್ಯಾರ್ಹತೆ, ನೀವು ವ್ಯಾಸಂಗ ಮಾಡಿದ ವಿಶ್ವವಿದ್ಯಾನಿಲಯದ ಹೆಸರು, ಕಾಲೇಜಿನ ಹೆಸರು ಮತ್ತು ವಿದ್ಯಾರ್ಥಿ ಗುರುತಿನ ಸಂಖ್ಯೆ ಮುಂತಾದ ವಿವರಗಳನ್ನು ದಾಖಲಿಸಬೇಕು. ನ್ಯಾಷನಲ್ ಅಕಾಡೆಮಿಕ್ ಡೆಪಾಸಿಟರಿನಲ್ಲಿ ನಿಮ್ಮ ವ್ಯಾಸಂಗದ ಮಾಹಿತಿ ಲಭ್ಯವಿದ್ದರೆ ಸ್ವಯಂಚಾಲಿತವಾಗಿ ಪಡೆಯಲಾಗುತ್ತದೆ. ಇಲ್ಲವಾದಲ್ಲಿ ನಿಮ್ಮ ವ್ಯಾಸಂಗಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನೀವೇ ಅಪ್ಲೋಡ್ ಮಾಡಲು ಅವಕಾಶ ಕಲ್ಪಿಸಲಾಗುತ್ತದೆ. ನಿವಾಸ ಪರಿಶೀಲನೆಗಾಗಿ 4 ಆಯ್ಕೆಗಳನ್ನು ನೀಡಲಾಗುತ್ತದೆ. ಪದವಿ, ಡಿಪ್ಲೊಮಾ, ರೇಷನ್ ಕಾರ್ಡ್ ಅಥವಾ CET ಸಂಖ್ಯೆ. ಈ ಪೈಕಿ ಅರ್ಜಿದಾರರು ಯಾವುದಾದರೂ ಒಂದನ್ನ ಆಯ್ದುಕೊಳ್ಳಬಹುದು. ಹೀಗೆ ಉಳಿದ ವಿವರಗಳನ್ನ ಕೂಡ ಅನುಕ್ರಮವಾಗಿ ದಾಖಲಿಸಬೇಕು. ನಂತರ OTP ಮೌಲ್ಯೀಕರಣದೊಂದಿಗೆ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನ ನಮೂದಿಸಬೇಕು. ಇದಾದ ಬಳಿಕ ನಿಮ್ಮ ಜಾತಿ ಮತ್ತು ವರ್ಗವನ್ನ ಆಯ್ಕೆ ಮಾಡಬೇಕು. ಇದಾದ ಬಳಿಕ ಕಾಣಿಸಿಕೊಳ್ಳುವ ಸ್ವಯಂ ಘೋಷಣೆಯ ಅಂಶಗಳನ್ನ ಓದಿ ಹೌದು ಅಥವಾ ಇಲ್ಲ ಎಂದು ಸಮ್ಮತಿಸಿ ಅರ್ಜಿ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.